ಸಾಲು ಸಾಲು ಕ್ರೈಮ್ ಏನಾಗ್ತಿದೆ ಮೈಸೂರಲ್ಲಿ? ಶಾಂತಿಯ ತವರು ಮೈಸೂರಿನಲ್ಲಿ ಸೀರೀಸ್ ಮರ್ಡರ್ ಆಗ್ತಾ ಇವೆ. ಸಾಂಸ್ಕೃತಿಕ ನಗರಿ ಜನರನ್ನ ಬೆಚ್ಚಿ ಬೀಳಿಸಿದ ಸಾಲು ಸಾಲು ಮರ್ಡರ್ ಈಗ. ಸಾಲು ಸಾಲು ಕ್ರೈಮ್ಗಳಾಗ್ತಾ ಇದೆ ಸಾಂಸ್ಕೃತಿಕ ನಗರಿಯಲ್ಲಿ. ಏನಾಗ್ತಿದೆ ಮೈಸೂರಲ್ಲಿ ಎಂಬ ಪ್ರಶ್ನೆ ಕಾಡ್ತಾ ಇದೆ ಈಗ. ಜನರು ಭಯಭೀತಗೊಂಡು ಮೈಸೂರಿನಲ್ಲಿ ಓಡಾಡುವಂತ ಪರಿಸ್ಥಿತಿ ಉಂಟಾಗಿದೆ ಈಗ ಅಲ್ಲಿ. ಶಾಂತಿಯ ತವರು ಮೈಸೂರಿನಲ್ಲಿ ಸೀರೀಸ್ ಮರ್ಡರ್ಗಳಾಗ್ತಾ ಇದ್ದಾವೆ. ಸಾಂಸ್ಕೃತಿಕ ನಗರ ಜನರನ್ನ ಬೆಚ್ಚಿ ಬೀಳಿಸಿದ ಸಾಲು ಸಾಲು ಮರ್ಡರ್ ಕೇಸ್ಗಳು. ಅರಮನೆ ಮುಂದೆ ಗಿಲ್ಕಿ ವೆಂಕಟೇಶ್ ಕೊಲೆಯಾಗಿತ್ತು. ಅದೇ ಸ್ಥಳದ ಸಮೀಪ ಅಪ್ರಾಪ್ತ ಬಾಲಕಿ ಮೇಲೆ ರಿಲೀಸ್ ಆಗಿ ಬಂದ ಒಬ್ಬ ಅಪರಾಧಿ ಬಾಲಕಿ ಮೇಲೆ ರೇಪ್ ಮಾಡಿ ಮರ್ಡರ್ ಮಾಡಿದ್ದ. ಸರಣಿ ಕೊಲೆ ಪ್ರಕರಣ ಹಿನ್ನೆಲೆ ಸಿಎಂ ಸಿದ್ದರಾಮಯ್ಯ ಫುಲ್ ಅಲರ್ಟ್ ಆಗಿದ್ದಾರೆ ಈಗ. ನಾಳೆ ಹಿರಿಯ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸಲಿದ್ದಾರೆ. ಕ್ರೈಮ್ಗಳ ಸಂಬಂಧ ಮಾಹಿತಿಯನ್ನ ಪಡೆಯಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಮೈಸೂರಿನಲ್ಲಿ ಈ ಒಂದು ಸೀರೀಸ್ ಮರ್ಡರ್ಗಳು ಹೇಗಾಯಿತು ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಲಿದ್ದಾರೆ ನಾಳೆ ಸಿಎಂ ಸಿದ್ದರಾಮಯ್ಯನವರು. ನಾಳೆ ಹಿರಿಯ ಅಧಿಕಾರಿಗಳ ಜೊತೆಗೆ ಮೀಟಿಂಗ್ ನಡೆಸಿ ಕ್ರೈಮ್ಗಳ ಸಂಬಂಧ ಮಾಹಿತಿಯನ್ನ ಪಡೆದುಕೊಳ್ಳಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸಾಲು ಸಾಲು ಕ್ರೈಮ್ಗಳಾಗ್ತಾ ಇದೆ. ಒಂದು ಕಡೆ ಗುಲ್ಬರ್ಗಾದಿಂದ ಬಲೂನ್ ಮಾರಲಿಕ್ಕೆ ಬಂದಂತ ಯುವತಿ ಪುಟ್ಟ ಬಾಲಕಿ ಮೇಲೆ ಅತ್ಯಾಚಾರವೆಸಗಿದ್ದ ಒಬ್ಬ ಅಪರಾಧಿ. ಅದಾದ ನಂತರ ಕ್ರೈಮ್ ಒಬ್ಬ ವೆಂಕಟೇಶನ್ನ ರೌಡಿ ಶೀಟರ್ ಮರ್ಡರ್ ಕೂಡ ಆಗಿತ್ತು ಮೈಸೂರಿನಲ್ಲಿ. ಹೀಗೆ ಸಾಲು ಸಾಲು ಮರ್ಡರ್ಗಳಾಗ್ತಿರೋ ಸಂದರ್ಭ. ಹೀಗಾಗಿ ನಾಳೆ ಹಿರಿಯ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯನವರು ಸಭೆ ನಡೆಸಲಿದ್ದಾರೆ. ಕ್ರೈಮ್ಗಳ ಸಂಬಂಧ ಮಾಹಿತಿಯನ್ನು ಪಡೆಯಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಅದೇ ಸ್ಥಳದ ಸಮೀಪ ಅಪ್ರಾಪ್ತಿ ಬಾಲಕಿ ರೇಪ್ ಆ್ಯಂಡ್ ಮರ್ಡರ್ ಆಗಿತ್ತು. ರೌಡಿ ಶೀಟರ್ ವೆಂಕಟೇಶ್ ಮೇಲೆ ಹಳೆ ದ್ವೇಷದ ವೈಷಮ್ಯದ ಮೇಲೆ ಮರ್ಡರ್ ಕೂಡ ಆಗಿತ್ತು. ಹೀಗಾಗಿ ಸಾಲು ಸಾಲು ಮರ್ಡರ್ನಿಂದಾಗಿ ಮೈಸೂರು ಜನರು ಭಯಭೀತಗೊಂಡಿದ್ದಾರೆ. ಶಾಂತಿ ನಗರ ಮೈಸೂರು ಅಂತ ನಗರದಲ್ಲೇ ಇಂತಹ ಕೇಸ್ಗಳು ನಡೀತಾ ಇರುವುದರಿಂದ ಸಿಎಂ ಸಿದ್ದರಾಮಯ್ಯನವರು ಎಚ್ಚೆತ್ತುಕೊಂಡಿದ್ದಾರೆ. ನಾಳೆ ಹಿರಿಯ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸಲಿದ್ದಾರೆ. ಕ್ರೈಮ್ಗಳ ಸಂಬಂಧ ಮಾಹಿತಿ ಕೂಡ ಪಡೆಯಲಿದ್ದಾರೆ. ಹೇಗಾಯಿತು ಏನು ಅನ್ನೋದರ ಬಗ್ಗೆ ಸಂಪೂರ್ಣ ಪರಿಶೀಲನೆ ನಡೆಸಲಿದ್ದಾರೆ ನಾಳೆ ಮೀಟಿಂಗ್ನಲ್ಲಿ.